ರಕ್ಷಣೆ ಮಾಡಬೇಕಾದ ಸಮಯ ಬಂದಿದೆ. ಒಂದು ಉದಾಹರಣೆಯನ್ನು ಕೊಡ್ತೇನೆ. 2014ರಲ್ಲಿ ನೆಟ್ಟೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಕ್ರಮ ಗಣಿಗಾರಿಕೆ ನಡೆಯುತ್ತದೆ. ಅಕ್ರಮ ಗಣಿಗಾರಿಕೆ ವಿರುದ್ಧ ಹೋರಾಟ ಮಾಡುವಾಗ ಈ ಅಕ್ರಮ ಗಣಿ ಮಾಲೀಕರು ಯಾವ ರೀತಿ ಷಡ್ಯಂತ್ರ ಮಾಡ್ತಾರೆ ಅಂದ್ರೆ, ಹೋರಾಟ ಮಾಡುವವರ ವಿರುದ್ಧವೇ ಜಾತಿ ನಿಂದನೆ ಕೇಸ್ ಹಾಕಿಸಿ, ಸುಳ್ಳು ಪ್ರಕರಣವನ್ನು ದಾಖಲಿಸಿ ನನ್ನನ್ನ ಜೈಲಿಗಟ್ಟಲು ಪ್ರಯತ್ನ ಪಟ್ಟಿದ್ರು. ಇದು 2014 ಜೂನ್ 30ರಂದು. ಹಾಗಾದರೆ ಇದು 10 ವರ್ಷಗಳ ನಂತರ ಈಗ ಇವರು ಮಾಡಲಿಕ್ಕೆ ಸಾಧ್ಯವಿಲ್ಲವೇ? ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ ಗ್ರಾಮದ ಎಲ್ಲ ಸಾರ್ವಜನಿಕರು ಒಗ್ಗಟ್ಟಾದರೆ ಇಂತಹ ಅಕ್ರಮ ದಂಧೆ ಮಾಡುವವರನ್ನ ನಮ್ಮ ಗ್ರಾಮದಿಂದ, ಈ ಗ್ರಾಮದಿಂದ ಓಡಿಸುವಲ್ಲಿ ಎಲ್ಲ ಜನರು ಸಹಾಯ ಮಾಡಿದರೆ ಅವರು ಓಡಿ ಹೋಗುವುದರಲ್ಲಿ ಅನುಮಾನವೇ ಇಲ್ಲ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರ ಹತ್ರ ಸುಳ್ಳು ಮಾಹಿತಿಯನ್ನು ಹೇಳ್ತಾರೆ. ಅದಕ್ಕೆ ನಿಮಗೆ ಒಂದು ನಾನು ಉದಾಹರಣೆ ಕೊಡ್ತೇನೆ. ಗಣಿ ಇಲಾಖೆಗೆ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆದರೆ ಸ್ಥಳೀಯ ಗ್ರಾಮ ಪಂಚಾಯತ್ನಲ್ಲಿ ಅದರ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಉಪನಿರ್ದೇಶಕರೇ, ನೀವು ಗಣಿ ಇಲಾಖೆಗೆ ಗಣಿಗಾರಿಕೆಗೆ ಅನುಮತಿ ನೀಡಿದರೆ ಅದರ ಪ್ರತಿಯನ್ನ ಸ್ಥಳೀಯ ಗ್ರಾಮ ಪಂಚಾಯತ್ಗೆ ಯಾಕೆ ಕಳುಹಿಸುವುದಿಲ್ಲ ಮಾಹಿತಿಗಾಗಿ ಅಂತ? ಈಗ ನಾವೊಂದು ಜಿಲ್ಲಾಧಿಕಾರಿಗೆ ಕಂಪ್ಲೇಂಟ್ ಕೊಟ್ರೆ ಅದರ ಮಾತು ತನಿಖೆ ನಡೆಸುವರೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕೆಳಮಟ್ಟದ, ಅಂದ್ರೆ ಕೆಳಹಂತದ ಕಚೇರಿಗೆ ಪತ್ರ ಬರ್ತದೆ, ಇದರ ಬಗ್ಗೆ ತನಿಖೆ ನಡೆಸಿ ವರದಿ ಕೊಡಿ ಎಂದು. ಹಾಗಾದರೆ ಮಾನ್ಯ ಉಪನಿರ್ದೇಶಕರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಗಣಿಗಾರಿಕೆಗೆ ಅನುಮತಿ ನೀಡಿದ್ರೆ ಆ ಅನುಮತಿಯ ಪತ್ರವನ್ನ ಸ್ಥಳೀಯ ಗ್ರಾಮ ಪಂಚಾಯತ್ಗೆ ಯಾಕೆ ನೀಡುವುದಿಲ್ಲ ಎಂದು ನನ್ನ ಪ್ರಶ್ನೆ. ಇದು ಜನರನ್ನ, ಸಾರ್ವಜನಿಕರನ್ನ ವಂಚನೆ ಮಾಡುತ್ತಾ ಗಣಿ ಇಲಾಖೆ ಸಾಗ್ತಿದೆ. ಯಾರದೋ ಒಂದು ರಾಜಕಾರಣಿಯ ಅಥವಾ ಪ್ರಭಾವಿಗಳ ಒತ್ತಡಕ್ಕೊಳಗಾಗಿ ಸಾರ್ವಜನಿಕರನ್ನ ಆಂಧ್ರ ಪ್ರದೇಶಕ್ಕೆ ಕೊಂಡೋಗುವ ಅವಶ್ಯಕತೆ ಏನಿದೆ? ಇಲ್ಲಿ ದಾಖಲೆ ಹೇಳ್ತದೆ, 1980ರಲ್ಲಿ ಸಾಗುವಳಿ ಮಾಡುವ ಸಾಗುವಳಿಯ ಬಗ್ಗೆ ಸ್ಥಳ ಮೌಲ್ಯಮಾಪನೆಯಿಂದ ದರಖಾಸ್ತು ಮಂಜೂರಾತಿ ಆದೇಶ ನೀಡಲಾಗಿದೆ. ಹಾಗಾದರೆ ಈ ಸಾಗುವಳಿಗೆ ಆ ಮಂಜೂರಾತಿಯಾದ ದರಖಾಸ್ತು, ಆ ದರಖಾಸ್ತು ಆ ಭೂಮಿಯಲ್ಲಿ ಈಗ ಮಣ್ಣು ದಂಧೆ ಆಗುವುದು ಹೇಗೆ? ಹಾಗಾದರೆ ನಿಯಮಗಳು ಕಾಲಕಾಲಕ್ಕೆ ಬದಲಾವಣೆ ಆಗ್ತವೆ ಎನ್ನುವುದೇ ನಮ್ಮ ಪ್ರಶ್ನೆ.
ಒಬ್ಬ ಸಾಮಾನ್ಯ ಮನುಷ್ಯ ಮನೆ ಕಟ್ಟಬೇಕಾದ್ರೆ ಬೇರೆ ಬೇರೆ ರೀತಿಯ ನಿಯಮ ಮಾಡುವವರು ನಿಯಮ ಪಾಲನೆ ಮಾಡುವುದಿಲ್ಲ. ನಿಯಮವನ್ನು ಗಾಳಿಗೆ ತೂರಿ ಗಣಿಗಾರಿಕೆ ಮಾಡ್ತಿದ್ದಾರೆ. ಕಳೆದ ಬಾರಿ ಅರಸಿನಪದವು ಎಕ್ಕಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಇದೇ ರೀತಿ ಮಣ್ಣು ದಂಧೆ ಪ್ರಾರಂಭವಾಯಿತು. ಎಕ್ಕಾರು ಗ್ರಾಮ ಪಂಚಾಯತಿನ ನಿರ್ಣಯದಂತೆ ಮತ್ತು ಮಾಧ್ಯಮದವರ ಸಹಕಾರ ಮೂಲಕ ಈ ಮಣ್ಣು ದಂಧೆಯನ್ನ ನಿಲ್ಲಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಎಕ್ಕಾರಿನ ಜನತೆ ಅದಕ್ಕೆಲ್ಲರಿಗೂ ಸಹಕಾರ ಕೊಟ್ಟಿದ್ದಾರೆ. ಆದ್ದರಿಂದ ಇದು ಕೂಡ ನಿಡ್ಡೋಡಿಗೆ ಮತ್ತು ತೆಂಕಮಿಜಾರು ಈ ಪ್ರದೇಶದ ಸಾರ್ವಜನಿಕರು ಒಟ್ಟುಗೂಡಿದಲ್ಲಿ, ಒಕ್ಕೊರಲಿನಲ್ಲಿ ಈ ಅಕ್ರಮ ಗಣಿಗಾರಿಕೆ ವಿರುದ್ಧ ಹೋರಾಟ ಮಾಡಿದಲ್ಲಿ ಈ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸುವ ತಾಕತ್ತು ನಿಡ್ಡೋಡಿ ಮತ್ತು ಈ ಪರಿಸರದ ಜನರಿಗೆ ಇದೆ ಎಂದು ಹೇಳಲು ನಾನು ಬಯಸುತ್ತೇನೆ. ಸಾರ್ವಜನಿಕರಿಗೆ ಬೇಡವಾದ ಯಾವುದೇ ಗಣಿಗಾರಿಕೆ ಅಧಿಕಾರಿಗಳಿಗೆ ಯಾಕೆ ಅದರಲ್ಲಿ ಅಷ್ಟು ಕಾಳಜಿ ಅಂತ ಅನುಮಾನ ನಮಗೆ ಕಾಡ್ತದೆ. ಈ ಅಧಿಕಾರಿಗಳಿಗೆ ಅಷ್ಟೊಂದು ಕಾಳಜಿ ಯಾಕೆ ಎನ್ನುವುದೇ ಅನುಮಾನ ಉಂಟು ಮಾಡ್ತದೆ. ಆದ್ದರಿಂದ ಉಪನಿರ್ದೇಶಕರು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಈ ಸ್ಥಳವನ್ನು ಸರ್ವೆ ಮಾಡಿಸಬೇಕು. ಸ್ಥಳೀಯ ಗ್ರಾಮ ಕರಣಿಕರನ್ನು, ಗ್ರಾಮ ಆಡಳಿತ ಅಧಿಕಾರಿಯನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಭೂಮಿಯನ್ನು ಸರ್ವೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಇದ್ದಲ್ಲಿ ಮಾತ್ರ ಗಣಿಗಾರಿಕೆ ಅವಕಾಶ ನೀಡಬೇಕು, ಇಲ್ಲದಿದ್ದನ್ನು ತಡೆಗಟ್ಟಬೇಕೆಂದು ಹೇಳ್ತಾ ನನ್ನ ಮಾತುಗಳನ್ನು.